ಇನ್ನು ಮುಡಾ ಕೇಸ್ನ ವಿಚಾರಕ್ಕೆ ಬರೋದಾದ್ರೆ, ಮುಡಾ ಕೇಸ್ಗೆ ಇಡಿ ಎಂಟ್ರಿ ಆದ ಬೆನ್ನಲ್ಲೇ ಮುಖ್ಯಮಂತ್ರಿಗಳಿಗೆ ಟೆನ್ಷನ್ ಜಾಸ್ತಿ ಆಗಿದೆ. ಲೋಕಾಯುಕ್ತ ತನಿಖೆಯ ಭಯದಲ್ಲಿದ್ದಂತಹ ಮುಖ್ಯಮಂತ್ರಿಗಳಿಗೆ ಈಗ ಇಡಿ ಟೆನ್ಷನ್ ಕೂಡ ಆಗಿದೆ. ಸಿಎಂ ಆಪ್ತ ಬಳಗದಲ್ಲೂ ಸಹ ಇಡಿ ಭಯ ಸ್ಟಾರ್ಟ್ ಆಗಿದೆ. ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರಿಗೂ ಸಹ ಈಗ ಭಯ ಸ್ಟಾರ್ಟ್ ಆಗಿದೆ. ಯಾವುದೇ ಕ್ಷಣದಲ್ಲಿ ಸಿಎಂ ಆಪ್ತರ ಮೇಲೂ ಸಹ ದಾಳಿ ಆಗುವಂತಹ ಸಾಧ್ಯತೆ ಇದೆ. ಇಡಿ ದಾಳಿಯ ಬಗ್ಗೆ ಆಪ್ತ ವಲಯದಲ್ಲಿ ಬಹಳ ಎಚ್ಚರಿಕೆಯನ್ನ ನಡೆ ಇಡಲಾಗ್ತಾ ಇದೆ. ಮುಡಾ ಕುರಿತು ದಾಖಲೆಗಳ ಶೋಧಕ್ಕಾಗಿ ದಾಳಿ ಆಗೋದು ಖಚಿತ ಅನ್ನೋ ಮಾಹಿತಿ ಕೂಡ ಇದೆ. ಹಾಗಾಗಿ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಸಿಎಂ ನಿವಾಸ, ಅವರ ಗೃಹ ಕಚೇರಿ ಮೇಲೂ ಸಹ ದಾಳಿಯಾಗುವಂತಹ ಸಾಧ್ಯತೆ ಇದೆ. ಅಧಿಕಾರಿಗಳಿಗೆ ನೀಡಬೇಕಾದ ಮಾಹಿತಿಯ ಕುರಿತು ಸಂದೇಶ ರವಾನೆ ಆಗಿದೆ. ಮಾಹಿತಿ ಕೊಡೋದಕ್ಕೆ ಆಪ್ತರನ್ನ ಸಿದ್ಧಗೊಳಿಸಿದ್ದಾರೆ ಸಿಎಂ ಬಣ. ಇಡಿಯಿಂದ ಸಿಎಂ ಸಿದ್ದರಾಮಯ್ಯಗೆ ನೋಟಿಸ್ ಬರುವಂತಹ ಸಾಧ್ಯತೆ ಇದೆ. ಈಗಾಗಲೇ ಈ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗಿರೋದ್ರಿಂದ ಏನೆಲ್ಲ ಪ್ರೊಸೀಜರ್ಗಳು ಆಗತ್ತೆ ಹಾಗಾದ್ರೆ ಹಂತ ಹಂತವಾಗಿ ಅದರ ಬಗ್ಗೆ ಈಗಾಗಲೇ ಸಭೆ ಆಗಿದೆ. ಒಂದು, ಸಿದ್ದರಾಮಯ್ಯನವರಿಗೆ ನೋಟಿಸ್ ಹೋಗುತ್ತೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಮತ್ತೊಂದು, ಸಿಎಂ ಸೇರಿದಂತೆ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವವರ ಮನೆ ಕಚೇರಿಗಳ ಮೇಲೂ ಕೂಡ ದಾಳಿಯಾಗುವಂತಹ ಸಾಧ್ಯತೆ ಇದೆ. ಮಾಹಿತಿಯನ್ನ ಕೇಳಿದ್ರೆ ಏನೆಲ್ಲ ಮಾಹಿತಿಯನ್ನ ನೀಡಬೇಕು ಅನ್ನೋದರ ಬಗ್ಗೆಯೂ ಕೂಡ ಈಗಾಗಲೇ ಮೆಸೇಜ್ ಪಾಸ್ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಈಗ ಮುಡಾ ಕೇಸ್ನಲ್ಲಿ ಲೋಕಾಯುಕ್ತ ತನಿಖೆಯೇ ಬಹಳ ಸಂಕಷ್ಟದ ಸ್ಥಿತಿಯಾಗಿತ್ತು ಸಿದ್ದರಾಮಯ್ಯನವರಿಗೆ. ಇಡಿ ಎಂಟ್ರಿ ಆಗಿರೋದ್ರಿಂದ ಸಿಎಂ ಟೆನ್ಷನ್ ಇನ್ನೂ ಜಾಸ್ತಿ ಆಗಿದೆ. ಏನೇನಾಗತ್ತೆ ಇಡಿ ಎಂಟ್ರಿ ಆದ ನಂತರ ಅನ್ನೋದರ ಬಗ್ಗೆ ಈಗಾಗಲೇ ಸಭೆ ಆಗಿದೆ. ಬಟ್ ಆ ಒಂದು ಬೆಳವಣಿಗೆಯ ನಿಟ್ಟಿನಲ್ಲಿ ಸಿಎಂ ಬಳಗದಲ್ಲಿ ಆಗ್ತಾ ಇರುವಂತಹ ತಯಾರಿ ಏನು?
ಎಸ್ ಶ್ವೇತಾ, ಈಗಾಗಲೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಎಂಟ್ರಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಕಾನೂನಾತ್ಮಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳನ್ನು ಇಡಿ ಶೀಘ್ರವೇ ಮಾಡುತ್ತೆ ಅಂತಕ್ಕಂಥದ್ದು ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಪಾಳೆಯ ಈ ಒಂದು ಬೆಳವಣಿಗೆಯಿಂದ ಸಹಜವಾಗಿ ಮುಂದೆ ಆಗಬಹುದಾದಂತಹ ಎಲ್ಲ ಸಾಧಕ ಬಾಧಕಗಳ ಬಗ್ಗೆನೂ ಕೂಡ ಸುದೀರ್ಘವಾಗಿರುವಂತಹ ಚರ್ಚೆಯನ್ನು ಮಾಡಿದೆ. ಒಂದ್ ಕಡೆ ಲೀಗಲಿ ಫೈಟ್ ಮಾಡ್ತಕ್ಕಂಥದ್ದು ಮುಂದುವರಿತಾ ಇದ್ರೆ, ಇನ್ನೊಂದು ಕಡೆ ಸಹಜವಾಗಿಯೇ ಇಡಿ ನಡೆಸಬಹುದಾದಂತ ಎಲ್ಲಾ ರೀತಿಯ ಶೋಧ, ದಾಳಿ ಇವೆಲ್ಲದರ ಬಗ್ಗೆನೂ ಕೂಡ ಒಂದು ಸ್ಪಷ್ಟವಾಗಿರ್ತಕ್ಕ ನಿಲುವನ್ನ ಮುಖ್ಯಮಂತ್ರಿಗಳ ಆಪ್ತ ಬಳಗ ಆ ಮಾಡ್ಬೇಕಾಗತ್ತೆ, ತಯಾರಿಗಳನ್ನು ಮಾಡ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಆಪ್ತ ಬಳಗ ಈಗಾಗಲೇ ಅಂದ್ರೆ ಶೀಘ್ರದಲ್ಲೇ ಆಗಬಹುದಾದಂತ ದಾಳಿಯನ್ನು ಕೂಡ ನಿರೀಕ್ಷೆ ಮಾಡಿದೆ. ಯಾಕಂದ್ರೆ ಈಗಲೇ ಇಡಿ ಎಂಟರ್ ಆಗಿರುವಂತ ಹಿನ್ನೆಲೆಯಲ್ಲಿ ಫಸ್ಟ್ ಅಂದ್ರೆ ಆರಂಭಿಕವಾಗಿ ಆಗ್ತಕ್ಕಂಥದ್ದು ಆ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸವಾಗಿರ್ತಕ್ಕಂಥ ಕಾವೇರಿ ಮತ್ತು ಗೃಹ ಕಚೇರಿ ಕೃಷ್ಣ ಮತ್ತು ವಿಧಾನಸೌಧದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಕಚೇರಿ ಸೇರಿದಾಗ ಅಂದ್ರೆ ಅವರ ಕರ್ತವ್ಯದ ಸ್ಥಳಗಳೆಲ್ಲವೂ ಕೂಡ ಎಲ್ಲಾ ಪ್ರದೇಶದಲ್ಲೂ ಕೂಡ ದಾಳಿಗಳಾಗತ್ತೆ. ಜೊತೆಗೆ ಆ ಮುಖ್ಯಮಂತ್ರಿಗಳ ನಿವಾಸ ಇರ್ತಕ್ಕಂಥ ಮೈಸೂರು ಇರ್ಬೋದು ಅಥವಾ ವಿಜಯನಗರ ಇರ್ಬೋದು, ಎಲ್ಲೆಲ್ಲಿ ಮುಖ್ಯಮಂತ್ರಿಗಳಿಗೆ ಸಂಬಂಧಿಸಿರ್ತಕ್ಕಂಥ ನಿವಾಸಗಳಿರುತ್ತೋ ಅಲ್ಲಿ ದಾಳಿಗಳಾಗತ್ತೆ. ಜೊತೆಗೆ ಮುಖ್ಯಮಂತ್ರಿಗಳ ಆಪ್ತರ ಮೇಲೂ ಕೂಡ ದಾಳಿ ಆಗ್ತಕ್ಕಂಥ ಬಹುತೇಕ ಖಚಿತ ಆಗಿದೆ. ಯಾಕಂತಂದ್ರೆ ಈ ಪ್ರಕರಣ ಕೇವಲ ಮುಖ್ಯಮಂತ್ರಿಗಳಿಗಷ್ಟೇ ಸೀಮಿತವಾಗಿರ್ತಕ್ಕಂಥ ಪ್ರಕರಣ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಆ ಮುಖ್ಯಮಂತ್ರಿಗಳಿಗೆ ಹತ್ರ ಇರ್ತಕ್ಕಂಥ ಎಲ್ಲಾ ಮುಖಂಡರ ಮೇಲೂ ಕೂಡ, ಸಚಿವರ ಮೇಲೂ ಕೂಡ ದಾಳಿ ಆಗುತ್ತೆ. ಯಾಕಂದ್ರೆ ಏಕಕಾಲದಲ್ಲಿ ದಾಳಿ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚು. ಯಾವುದೇ ಇಡೀ ಏನು ತನಿಖೆ ಮಾಡ್ತಕ್ಕಂಥ ಪ್ರಕರಣ ಇರಲಿ, ಇಲ್ಲಿ ಏಕಕಾಲದಲ್ಲಿ ದಾಳಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿದೆ. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತನಿಖೆ ಕೈಗೊಳ್ಳಲಾಗಿರುತ್ತೋ ಆ ತನಿಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನ ಶೋಧ ಮಾಡುವಂತ ಹಿನ್ನೆಲೆಯಲ್ಲಿ ದಾಳಿಗಳಾಗ್ತಕ್ಕಂಥ. ಸಹಜವಾಗಿ ಈಗ ಮುಖ್ಯಮಂತ್ರಿಗಳ ನಿವಾಸ ಕಚೇರಿ ಮೇಲೆ ದಾಳಿ ಆಗೋ ಜೊತೆಗೆ ಮುಖ್ಯಮಂತ್ರಿಗಳ ಆಪ್ತರ ಮೇಲೂ ಕೂಡ ದಾಳಿ ಆಗಬಹುದು.
yes
ಅದು ಮೈಸೂರಿಂದ ಬಾದಾಮಿಯವರೆಗೂ ಕೂಡ ಆಗ್ಬೋದು ಅನ್ನೋಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕ ತಯಾರಿಗಳು ಪೂರ್ವ ತಯಾರಿ ಆಗ್ತಾ ಇದೆ. ಒಂದೊಮ್ಮೆ ದಾಳಿ ಆದ್ರೆ ಯಾವ ಮಾಹಿತಿಯನ್ನು ಕೊಡಬೇಕು, ಹೇಗೆ ಕೊಡಬೇಕು, ಎಲ್ಲದರ ಬಗ್ಗೆನೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪೂರ್ವ ತಯಾರಿ ಸಿಎಂ ಆಪ್ತ ಬಳಗದಲ್ಲಿ ಆಗ್ತಾ ಇರುವಂತದ್ದು.
Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.